ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೊನೆಗೂ F-35B ಜಗತ್ತಿನ ಅತ್ಯುತ್ತಮ ಯುದ್ಧ ವಿಮಾನ ಬ್ರಿಟನ್ಗೆ ವಾಪಸ್ ಹೋಗ್ತಾ ಇದೆ. ಆದರೆ ಇಲ್ಲಿ ಅದು ಹೋಗ್ತಾ ಇರೋದು ಪೀಸ್ ಪೀಸ್ ಆಗಿ. ನಿಜ, ಇಲ್ಲಿ ಸುಮಾರು 900 ಕೋಟಿಯ ಯುದ್ಧ ವಿಮಾನವನ್ನು ಈಗಾಗಲೇ ಪೀಸ್ ಪೀಸ್ ಮಾಡಿ ತುಂಬಿಕೊಂಡು ಹೋಗೋಕೆ america ಮತ್ತು UKಗಳು ತಯಾರಿಯನ್ನು ಮಾಡಿಕೊಂಡಿವೆ. ನಾವು ಈ ವಿಡಿಯೋ ಮಾಡೋ ವೇಳೆಗೆ ಇಂತಹ ಮಾಹಿತಿಗಳು ಬರ್ತಾ ಇವೆ. ಈಗಾಗಲೇ ಅದನ್ನು ಬಿಚ್ಚೋ ಕೆಲಸಗಳು ಕೂಡ ಶುರುವಾಗಿವೆ. ಇಲ್ಲಿ ಬಹಳಷ್ಟು ಜನರು ನಮಗೆ ಸಿಗದ ಮಾಹಿತಿಗಳು ನಿಮಗೆ ಎಲ್ಲಿ ಸಿಗ್ತಾ ಇವೆ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಇನ್ನು ಕೆಲವರು ಇದೆಲ್ಲ ಸುಳ್ಳು, ಫೇಕ್ ಅನ್ನೋದನ್ನು ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸೋರ್ಸ್ಗಳು ಎಲ್ಲಿವೆ, ಅದನ್ನು ನಾವ್ಯಾಕ್ರಿ ಬಿಟ್ಕೊಡ್ಬೇಕು ಅಂತ ಬಿಟ್ಟುಕೊಟ್ಟು ಮಾಹಿತಿ ಕೊಡೋದಕ್ಕೆ ಆಗಲ್ಲ. ಅದು ನಿಜ ಅನ್ನೋದು ಗೊತ್ತಾಗಕ್ಕೆ ಸಮಯ ಬೇಕಾಗತ್ತೆ, ಆಗ ಅದೇ ನಿಮಗೆ ಗೊತ್ತಾಗತ್ತೆ. ಹಾಗಾದ್ರೆ ಇಲ್ಲಿ F-35B ರಿಪೇರಿಯನ್ನು ಮಾಡೋಕೆ ಆಗದೆ ಎಲ್ಲವನ್ನ ಪೀಸ್ ಪೀಸ್ ಮಾಡಿ ಬಿಚ್ಚಿ ತಗೊಂಡು ಹೋಗ್ತಾ ಇರೋದಾದ್ರೂ ಯಾಕೆ? ಇಷ್ಟು ದಿನಗಳು ಆ ಯುದ್ಧ ವಿಮಾನ ಇಲ್ಲಿ ನಿಂತ್ಕೊಂಡು ಮಾಡಿದ್ದೇನೋ? ಇನ್ನು ಕೆಲವರು ಸುಳ್ಳು ಅಂದವ್ರಿಗೂ ಕೂಡ ಒಂದಷ್ಟು ಉತ್ತರಗಳನ್ನ ಈ ವಿಡಿಯೋದಲ್ಲೇ ಕೊಟ್ಬಿಡೋಣ, ಅದೆಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, F-35B ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಮತ್ತು ಅಡ್ವಾನ್ಸ್ ಟೆಕ್ನಾಲಜಿ ಇರೋ ಯುದ್ಧ ವಿಮಾನ ಭಾರತದ ಜೊತೆ ಯುದ್ಧಾಭ್ಯಾಸವನ್ನು ಮಾಡೋಕೆ ಬಂದಿತ್ತು. ಆ ಯುದ್ಧಾಭ್ಯಾಸ ಮುಗಿದ ಮೇಲೆ ಅದು ಅಲ್ಲಿರೋ ನೌಕಾನೆಲೆಯ ಮೇಲೆ ಲ್ಯಾಂಡ್ ಆಗಬೇಕಿತ್ತು. ಆದರೆ ಅದು ಆಗ ಬಂದಿದ್ದು ಮಾತ್ರ ಕೇರಳದ ಕಡೆಗೆ. ಅಲ್ಲಿ ಅವರು ಕೊಟ್ಟ ಕಾರಣ ಮಾತ್ರ ಇಂಧನ ಖಾಲಿಯಾಗಿದೆ ಅನ್ನೋದು. ಕೊನೆಗೆ ಎಮರ್ಜೆನ್ಸಿ ಲ್ಯಾಂಡಿಂಗ್ ಅಂತ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಲ್ಯಾಂಡ್ ಆಗೋಕೆ ಭಾರತ ಸ್ಥಳವನ್ನು ಕೊಡುತ್ತೆ. ಆದರೆ ಅಲ್ಲಿ ಯುದ್ಧ ವಿಮಾನ ಬಂದು ಲ್ಯಾಂಡ್ ಆದಾಗ ಬಹಳಷ್ಟು ಮಳೆ ಇದ್ದ ಕಾರಣಕ್ಕೆ ಭಾರತ ಯುದ್ಧ ವಿಮಾನವನ್ನ ಹ್ಯಾಂಗರ್ ಒಳಗೆ ನಿಲ್ಲಿಸೋಕೆ ಹೇಳುತ್ತೆ. ಆದರೆ UK ಅದನ್ನು ತಿರಸ್ಕಾರ ಮಾಡುತ್ತೆ. ಇಲ್ಲಿ ಭಾರತ ಹ್ಯಾಂಗರ್ಗೆ ಹಾಕೋಕೆ ಹೇಳಿದ್ದು ಆ ಯುದ್ಧ ವಿಮಾನದಲ್ಲಿರೋ ಕೆಲವೊಂದು ಎಲೆಕ್ಟ್ರಾನಿಕ್ ವಸ್ತುಗಳು ಮಳೆಯಿಂದ ಏನು ಆಗಬಾರ್ದು ಅಂತ, ಆ ಮಳೆಯಲ್ಲಿ ಅದು ನೆನೆಯಬಾರದು ಅಂತ. ಆದರೆ ಬ್ರಿಟನ್ ಭಾರತ ಎಲ್ಲಿ ತನ್ನ ಟೆಕ್ನಾಲಜಿಯನ್ನ ಕದ್ದು ಬಿಡುತ್ತೋ ಅನ್ನೋ ಯೋಚನೆಯನ್ನ ಮಾಡಿ ಇಲ್ಲಿ ಭಾರತವನ್ನ ಕಳ್ಳರ ಹಾಗೆ ನೋಡಿತ್ತು. ಅದನ್ನು ಟ್ರಂಪ್ ಜೊತೆ ಮಾತಾಡಿ ನಿರ್ಧಾರವನ್ನು UK ಮಾಡಿಕೊಂಡಿತ್ತು. ಆದರೆ ಇದು ಭಾರತದ ಅನುಮಾನಗಳಿಗೆ ಕಾರಣ ಆಗತ್ತೆ. ಅದಾದ ನಂತರ ಭಾರತ F-35 ಯುದ್ಧ ವಿಮಾನಕ್ಕೆ ಸೆಕ್ಯೂರಿಟಿಯನ್ನು ಕೂಡ ಕೊಡುತ್ತೆ. ಆದರೆ ಅದರ ಪೈಲಟ್ ಮಾತ್ರ ಅದ್ಯಾಕೋ ಯುದ್ಧ ವಿಮಾನವನ್ನು ಬಿಟ್ಟು ಹೋಗೋ ಯೋಚನೆಯನ್ನು ಮಾಡಲೇ ಇಲ್ಲ. ಎಲ್ಲೂ ಹೋಗಿಲ್ಲ, ಎಲ್ಲೂ ಬರಲಿಲ್ಲ. ಅದರ ಬದಲಾಗಿ ಒಂದು ಚೇರ್ ಹಾಕೊಂಡು ಅಲ್ಲೇ ಕುಳಿತುಕೊಳ್ತಾನೆ. ಅಲ್ಲ ರೀ, ಒಂದು ದಿನ ಆದರೆ ಪರವಾಗಿಲ್ಲ, ಸುಮಾರು 18 ದಿನ ಈ ರೀತಿಯಾಗಿ ಇದ್ರೆ ಯಾವ ದೇಶಕ್ಕೆ ಅನುಮಾನ ಬರಲ್ಲ. ಅದೇ ಅನುಮಾನ ಭಾರತಕ್ಕೆ ಬಂದಿತ್ತು. ಇಲ್ಲಿ 15 ದಿನಗಳ ಹಿಂದೆ 2 ತಜ್ಞರ ತಂಡವನ್ನ ಭಾರತಕ್ಕೆ ಕಳಿಸಿಕೊಡ್ತೀವಿ ಅನ್ನೋದನ್ನ UK ಹೇಳ್ಕೊಂಡಿತ್ತು. ಅವರು ಬಂದರೂ ಕೂಡ ಅದನ್ನು ರೆಡಿ ಮಾಡೋಕೆ ಆಗಲಿಲ್ಲ. ಅದಾದ ನಂತರ C-17 ಕಳಿಸಿಕೊಡ್ತೀವಿ, ಪೀಸ್ ಪೀಸ್ ಮಾಡಿ ಅದನ್ನು ವಾಪಸ್ ತಗೊಂಡು ಹೋಗ್ತೀವಿ ಅನ್ನೋದನ್ನ UK ಮತ್ತೆ america ಹೇಳಿಕೊಳ್ಳುತ್ತವೆ. ಒಂದು ಬಾರಿ C-17 ಬಂದಿತ್ತು, ಅದನ್ನು ಭಾರತ ವಾಪಸ್ ಕಳಿಸಿತ್ತು. ಇಲ್ಲಿ ತನಿಖೆ ಆಗ್ಬೇಕಾಗತ್ತೆ ಅಂತ. ಅದಾದ ನಂತರ ಕೂಡ ನಾವು ತಗೊಂಡು ಹೋಗ್ತೀವಿ ಅನ್ನೋದನ್ನ ಹೇಳಿ ಹೇಳಿ 15 ದಿನ ಆದರೂ ಅಂತಹ ಕೆಲಸವನ್ನ ಮಾಡೋಕೆ ಬರಲೇ ಇಲ್ಲ.
ಅದನ್ನು ಬಿಟ್ಟು america ಬೆದರಿಕೆ ಹಾಕೋ ಕೆಲಸವನ್ನು ಕೆಲವೊಂದು ಸಲ ಮಾಡುತ್ತೆ. ಇನ್ನು ಇಷ್ಟೆಲ್ಲ ಆದಮೇಲೆ ಭಾರತದ ಬಹಳಷ್ಟು ಡಿಫೆನ್ಸ್ ಎಕ್ಸ್ಪರ್ಟ್ಸ್ ಹೇಳಿದ್ದು, ಇದನ್ನು ರಿಪೇರಿ ಮಾಡೋಕ್ಕೆ ಆಗಲ್ಲ, ಇದನ್ನು ಹಾಗೆಯೇ ತುಂಬಿಕೊಂಡು ಹೋಗಬೇಕು ಅನ್ನೋದನ್ನು 10-12 ದಿನಗಳ ಹಿಂದೆಯೇ ಹೇಳಿದರು. ಅದಕ್ಕೆ ಅವರು ಕೊಟ್ಟಿದ್ದ ಕಾರಣ ಅಂದರೆ, ಇಲ್ಲಿ F-35 ಬಂದಿರೋದು ಭಾರತದ ಏರ್ ಡಿಫೆನ್ಸ್ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ನೋಡೋಕೆ. ಆದರೆ ಇಲ್ಲಿ ಈಗ ಸಿಕ್ಕಿಕೊಂಡಿದೆ, ಹಾಗಾಗಿ ಈಗ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ಹೇಳಿದರು. ಇನ್ನು ಕೆಲವು ಎಕ್ಸ್ಪರ್ಟ್ಗಳು ಇಲ್ಲ, ಇದು ಗೂಢಚರ್ಯೆ ಮಾಡೋಕೆ ಬಂದಿದೆ, ಹಾಗಾಗಿ ನಾಟಕವನ್ನು ಮಾಡ್ತಾ ಇದ್ದಾರೆ ಅಂತ. ಇದಕ್ಕೆಲ್ಲ ಕಾರಣ ಅಂದರೆ ಇಲ್ಲಿ UK ಕೊಡ್ತಾ ಇದ್ದ ರೀಸನ್ ಇದೆಯಲ್ಲ, ಆ ರೀಸನ್ಗಳು ಮೊದಲು ಇಂಧನ ಇಲ್ಲ ಅನ್ನೋದನ್ನು ಹೇಳ್ತಾರೆ. ಇಂಧನ ತುಂಬಿ ಹಾರಿಸೋಕೆ ಹೋದಾಗ ಹೈಡ್ರಾಲಿಕ್ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಟೇಕ್ ಆಫ್ ಆಗಲ್ಲ ಅನ್ನೋದನ್ನು ಹೇಳಲಾಗತ್ತೆ. ವಿಶ್ವದಲ್ಲೇ ಅಡ್ವಾನ್ಸ್ ಟೆಕ್ನಾಲಜಿ ಅನ್ನೋದನ್ನು ಹೇಳೋ 5th generation ಯುದ್ಧ ವಿಮಾನದಲ್ಲಿ ಇಂಧನ ಎಷ್ಟಿದೆ ಅನ್ನೋದು ಪೈಲಟ್ಗೆ ಗೊತ್ತಾಗಲ್ವಾ? ಒಂದು ಕಾರಲ್ಲಿ, ಒಂದು ಆಟೋದಲ್ಲಿ, ಒಂದು ಬೈಕಲ್ಲಿ ಇರೋ ವ್ಯವಸ್ಥೆ ಆ ಯುದ್ಧ ವಿಮಾನದಲ್ಲಿ ಇರ್ಲಿಲ್ವಾ? ಅದಾದ ನಂತರ ಹೈಡ್ರಾಲಿಕ್ ಪ್ರಾಬ್ಲಮ್ ಅಂತಾರೆ. ಹೈಡ್ರಾಲಿಕ್ ಪ್ರಾಬ್ಲಮ್ ಇರೋ ಒಂದು ಯುದ್ಧ ವಿಮಾನ, ಅದರಲ್ಲೂ F-35B ಅದೇಗೆ ಯುದ್ಧಾಭ್ಯಾಸವನ್ನ ಮಾಡುತ್ತೆ? ಅಲ್ಲಿಗೆ ಇಲ್ಲಿ ಬ್ರಿಟನ್ ಮತ್ತೆ ಅಮೆರಿಕಗಳು ಸುಳ್ಳನ್ನ ಹೇಳ್ತಾ ಇವೆ ಅನ್ನೋದು ಭಾರತದ ಅನುಮಾನವನ್ನ ಜಾಸ್ತಿ ಮಾಡುತ್ತವೆ ಗೆಳೆಯರೆ. ಇನ್ನು ಭಾರತದ ಡಿಫೆನ್ಸ್ ಸಿಸ್ಟಮ್ ಇಷ್ಟೆಲ್ಲ ಕೆಲಸವನ್ನ ಮಾಡಿದ್ರೆ ಭಾರತ ಓಪನ್ ಆಗಿ ಹೇಳಬಹುದಲ್ಲ, ನಾವು ಏನು ಮಾಡಿದ್ದೀವಿ ಅನ್ನೋದನ್ನ ಅಂತ ಬಹಳಷ್ಟು ಜನರು ಕೇಳ್ತಾ ಇದ್ರು. ಆಯಿತು, ನಮ್ಮ ಭಾರತದ ಸಿಸ್ಟಮ್ಗಳು ಎಲ್ಲವೂ ಸರಿಯಾಗಿವೆ, ನಮ್ಮ ರೆಡಾರ್ ವ್ಯವಸ್ಥೆಗಳು ಚೆನ್ನಾಗಿದೆ, ಡಿಫೆನ್ಸ್ ಸಿಸ್ಟಮ್ ಚೆನ್ನಾಗಿದೆ, ಅದನ್ನು ನಾವು ಜಾಮ್ ಮಾಡಿದ್ದೀವಿ ಅನ್ನೋದನ್ನು ಯಾವುದಾದ್ರೂ ದೇಶ ಎಲ್ಲಾದರೂ ಹೇಳೋದನ್ನು ನೋಡಿದ್ದೀರಾ? ಯಾವುದೇ ದೇಶ ನಾವು ಇಡೀ ವಿಶ್ವದಲ್ಲಿ ಅತ್ಯುತ್ತಮ ಅನ್ನೋ ಫೈಟರ್ ಜೆಟ್ಟನ್ನು ಜಾಮ್ ಮಾಡಿದ್ದೀವಿ ಅನ್ನೋದನ್ನು ಹೇಳಿಕೊಂಡ್ರೆ ಇಲ್ಲಿ ಎರಡು ದೇಶಗಳ ನಡುವೆ ಸಂಬಂಧಗಳು ಹದಗೆಡುತ್ತವೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಹಾಳಾಗಿ ಹೋಗಲಿ, UK ಅಥವಾ america ಹೇಳ್ಕೊಳ್ಬಹುದಲ್ಲ ಅಂದರೆ ಯಾವನಾದರೂ ನಮ್ಮ ದೇಶದ ಒಂದು ಅತ್ಯುತ್ತಮ F-35B fighter ಜೆಟ್ಟನ್ನು ಯಾವುದೇ ಡಿಫೆನ್ಸ್ ಸಿಸ್ಟಮ್ ಕಂಡು ಹಿಡಿದು ಜಾಮ್ ಮಾಡಿದೆ ಅಂದರೆ ಅದನ್ನು ಖರೀದಿ ಮಾಡೋಕ್ಕೆ ಯಾವ ದೇಶಗಳಾದರೂ ಮುಂದೆ ಬರುತ್ವಾ? ಖಂಡಿತ ಬರಲ್ಲ. ಯಾಕಂದರೆ ಈಗಾಗಲೇ america ಹೇಳ್ಕೊಂಡಿರೋದು ಇದನ್ನು ಯಾವುದೇ ಡಿಫೆನ್ಸ್ ಸಿಸ್ಟಮ್ ಕಂಡು ಹಿಡಿಯಲ್ಲ ಅಂತ. ಹಿಂಗಿದ್ದಾಗ ನಮ್ಮ ದೇಶದ ಯುದ್ಧ ವಿಮಾನ ಭಾರತದಲ್ಲಿ ಹೀಗಾಗಿದೆ ಅನ್ನೋದನ್ನು UK ಮತ್ತು america ಹೇಳಿಕೊಳ್ಳುತ್ವಾ? UK ಮತ್ತು america ಹೇಳಿಕೊಳ್ಳೋ ಯೋಚನೆಯನ್ನು ಮಾಡುತ್ವಾ ಅಂದರೆ ಖಂಡಿತ ಇಲ್ಲ. ಭಾರತ ಕೂಡ ನಾವು ಜಾಮ್ ಮಾಡಿದ್ದೀವಿ ಅನ್ನೋದನ್ನು ಹೇಳೋಕೆ ಹೋಗ್ತಾ ಇಲ್ಲ. ಇನ್ನು ಈ F-35B fighter ಜೆಟ್ಟಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಇರೋದ್ರಿಂದ ಅದನ್ನು ಆದಷ್ಟು ಬೇಗ ಅದೇನೇ ತೊಂದರೆ ಇದ್ರೂ ರಿಪೇರಿ ಮಾಡ್ಕೊಳ್ಬಹುದು ಅನ್ನೋದನ್ನು america ಮತ್ತು UKಗಳು ಹೇಳಿಕೊಳ್ಳುತ್ತವೆ. ಅಂಥದ್ರಲ್ಲಿ ಎರಡು ತಂಡಗಳು ಬಂದರೂ ಯಾಕೆ ರಿಪೇರಿ ಮಾಡೋಕೆ ಆಗಿಲ್ಲ ಅನ್ನೋದನ್ನು ಒಂದು ಸಲ ನಾವೇ ಯೋಚನೆಯನ್ನು ಮಾಡಬೇಕು. ಇದನ್ನು ನಾನು ಹೇಳ್ತಾ ಇಲ್ರಪ್ಪ, ಇದನ್ನು ಬಹಳಷ್ಟು ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಹೇಳ್ತಾ ಇರೋದು. ಅಷ್ಟೆಲ್ಲ ಯಾಕ್ರಿ, operation sindoor ಆದಾಗ ಪಾಕಿಸ್ತಾನ ಬಳಕೆ ಮಾಡಿದ್ದು ಚೀನಾ, ಟರ್ಕಿ ಮತ್ತು ಅಮೆರಿಕದ ಡ್ರೋನ್, ಯುದ್ಧ ವಿಮಾನ ಮತ್ತು ಮಿಸೈಲ್ಗಳನ್ನು.
ಆದರೆ ಅವೆಲ್ಲವನ್ನ ಭಾರತ ಹೊಡೆದುರುಳಿಸಿತ್ತು. ಆದರೆ ಭಾರತ ಎಲ್ಲೂ ಕೂಡ ಅವುಗಳ ಹೆಸರನ್ನಾಗಲಿ ಅವುಗಳನ್ನು ಕೊಟ್ಟಿದ್ದ ದೇಶ ಯಾವುದು ಅನ್ನೋದನ್ನಾಗಲಿ ಉಲ್ಲೇಖವನ್ನು ಮಾಡಿ ಮಾತಾಡಲೇ ಇಲ್ಲ. ಯಾಕಂದರೆ ಅದರಿಂದ ಜಿಯೋ ಪೊಲಿಟಿಕಲ್ ಏನಾಗತ್ತೆ ಅನ್ನೋದು ಪ್ರತಿ ದೇಶಕ್ಕೂ ಗೊತ್ತಿರುತ್ತೆ. ಹಿಂಗಿದ್ದಾಗ ರಷ್ಯಾದ ಒಂದು ತಂಡ ಕೂಡ ಭಾರತಕ್ಕೆ ಬಂದು ಹೋಗಿದೆ ಅನ್ನೋ ಮಾಹಿತಿಗಳು ಈಗಾಗಲೇ ಬಂದಿವೆ. ಅದನ್ನು ನಾವು ಈಗಾಗಲೇ ವಿಡಿಯೋ ಕೂಡ ಮಾಡಿ ಇಟ್ಟಿದ್ದೀವಿ. ಅದನ್ನು ಕೆಲವರು ಊಹಾಪೋಹ ಅಂತಾನೂ ಹೇಳ್ತಿದ್ದಾರೆ, ಆದರೆ ಸತ್ಯವೇ ಬೇರೆ. ಆದರೆ ಇದೆಲ್ಲದರ ಮಧ್ಯೆ ಈಗ UK ನಮ್ಮ 900 ಕೋಟಿಯ F-35B ಯುದ್ಧ ವಿಮಾನವನ್ನು ಪೀಸ್ ಪೀಸ್ ಮಾಡಿ ವಾಪಸ್ ತಗೊಂಡು ಹೋಗ್ತೀವಿ ಅನ್ನೋದನ್ನು ಹೇಳಿಕೊಳ್ತಾ ಇದೆ. C-17 globe master ಈಗಾಗಲೇ ಕೇರಳಕ್ಕೆ ಬರ್ತಾ ಇದೆ. ಈ ಯುದ್ಧ ವಿಮಾನವನ್ನು ಬಿಚ್ಚೋ ಕೆಲಸಗಳು ಈಗಾಗಲೇ ನಡೀತಾ ಇವೆ. ಆದರೂ ಕೇರಳ ಮಾತ್ರ ಇದನ್ನು ತನ್ನ ಪ್ರವಾಸೋದ್ಯಮ ಜಾಹೀರಾತಿಗೆ ಬಳಕೆಯನ್ನು ಮಾಡಿಕೊಂಡು F-35B ಯುದ್ಧ ವಿಮಾನ ಕೂಡ ನಮ್ಮ ಕೇರಳವನ್ನು ಬಿಟ್ಟು ಹೋಗೋಕೆ ಮನಸ್ಸಿಲ್ಲದೆ ಇದೆ ಅನ್ನೋ ಪೋಸ್ಟ್ ಹಾಕೊಂಡು ಪ್ರಮೋಷನ್ ಮಾಡಿಕೊಳ್ತಾ ಇದೆ. ಆದ್ರೂ ಕೊನೆಗೂ ಸುಮಾರು 900 ಕೋಟಿಯಿಂದ 1000 ಕೋಟಿ ಯುದ್ಧ ವಿಮಾನ ಮಾತ್ರ ಪೀಸ್ ಪೀಸ್ ಆಗೋ ಮಟ್ಟಕ್ಕೆ ಬಂದಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಡಿಫೆನ್ಸ್ ಸಿಸ್ಟಮ್ ಅನ್ನೋದನ್ನ ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. ಗೆಳೆಯರೆ, ಎಕ್ಸ್ಪರ್ಟ್ಗಳು ಏನೇ ಹೇಳಿದ್ರು, ನಾವು ಅದೆಷ್ಟೇ ಕಷ್ಟಪಟ್ಟು ಮಾಹಿತಿಗಳನ್ನು ತಗೊಂಡು ಬಂದ್ರು ಇನ್ನೊಂದಷ್ಟು ಜನರು ಮನೆಯಲ್ಲಿ ಕೂತ್ಕೊಂಡು ಕಮೆಂಟ್ಸನ್ನು ಹಾಕ್ತಾ ಇರ್ತಾರೆ. ನಾವೇ ಎಲ್ಲವನ್ನ ತಿಳ್ಕೊಂಡಿದ್ದೀವಿ, ಇದು ಸುಳ್ಳು ಮಾಹಿತಿ, ಇದು ಫೇಕ್ ನ್ಯೂಸು, TV ಚಾನಲ್ಗಳಿಗೆ ಸಿಗದೇ ಇರೋ ಮಾಹಿತಿಗಳು ನಿಮಗೆ ಎಲ್ಲಿಂದ ಸಿಗುತ್ತವೆ ಅನ್ನೋದನ್ನು ಕೇಳ್ತಾ ಇರ್ತಾರೆ. ಆದರೆ ನಮ್ಮ ಸೋರ್ಸ್ಗಳನ್ನು ನಾವು ಹೇಳೋಷ್ಟು ಮುಟ್ಟಾಡ್ರಲ್ಲ, ಅದು ನಮ್ಮ ಸೀಕ್ರೆಟ್ ಆಗಿ ಇರಬೇಕು. ಯಾವ ರೀತಿಯಾಗಿ TV ಚಾನೆಲ್ಗಳು ಎಲ್ಲವನ್ನ ತಗೊಳ್ಳೋಕೆ ಸೋರ್ಸ್ ಇಟ್ಕೊಂಡಿರ್ತಾರೋ ಅದೇ ರೀತಿ ನಮ್ಮ ಬಳಿ ಕೂಡ ಕೆಲವೊಂದು ಸೋರ್ಸ್ಗಳು ಇರುತ್ತವೆ. ಇನ್ನೆಷ್ಟೋ ವಿಷಯಗಳು ಯಾವ ಮಾಧ್ಯಮಗಳಿಗೆ ಇಂಪಾರ್ಟೆಂಟ್ ಅನ್ನಿಸಲ್ಲ, ಅವರು ಅದನ್ನು ವರದಿ ಮಾಡಲ್ಲ. ಅವುಗಳು ನಮಗೆ ಇಂಪಾರ್ಟೆಂಟ್ ಅನ್ನಿಸುತ್ತವೆ, ನಾವು ಅದನ್ನು ವರದಿಯನ್ನು ಮಾಡ್ತೀವಿ. ನಾವು ತಗೊಂಡು ಬರೋ ಎಲ್ಲ ಸುದ್ದಿಗಳು ಎಲ್ಲರಿಗೂ ಗೊತ್ತಿರಬೇಕು ಅಂತ ಇಲ್ಲ, ಅಥವಾ ಆ ರೀತಿ ಕೇಳೋರಿಗೆ ಎಲ್ಲವೂ ಗೊತ್ತಿರುತ್ತೆ ಅಂತ ಕೂಡ ಅಲ್ಲ. ಆದರೂ ಈ ವಿಚಾರವನ್ನ ಈ ವಿಡಿಯೋದಲ್ಲಿ ಹೇಳಬೇಕಾಗಿರಲಿಲ್ಲ. ಆದರೆ ವಿಚಾರಗಳನ್ನು ತಿಳಿಸಿಕೊಡೋ, ಸತ್ಯವನ್ನ ಹೇಳೋ ಧೈರ್ಯ ಮಾಧ್ಯಮಗಳಿಗೆ ಇಲ್ಲದ ಸಮಯದಲ್ಲಿ ಯಾವುದೋ ಸಾಮಾಜಿಕ ಜಾಲತಾಣಗಳು, ಯೂಟ್ಯೂಬ್ಗಳು ಅವುಗಳನ್ನು ಹುಡುಕಿ ತಗೊಂಡು ಬರ್ತಾ ಇವೆ. ಅಂದರೆ ಅದಕ್ಕೂ ಏನೇನೋ ಕಮೆಂಟ್ಸನ್ನು ಕೆಲವರು ಹಾಕ್ತಾ ಇರ್ತಾರೆ. ಹಾಗಂತ ಅದಕ್ಕೆಲ್ಲ ತಲೆಯನ್ನು ಕೆಡಿಸ್ಕೊಂಡು ಹೆದರಿಕೊಂಡು ಇಲ್ಲ ಸತ್ಯವನ್ನು ಹೇಳೋದನ್ನು ಬಿಟ್ಟು ಬಿಡ್ತೀವಿ ಅನ್ನೋ ಭ್ರಮೆಯಲ್ಲಿ ಯಾರಾದರೂ ಇದ್ದರೆ ಅದನ್ನು ದಯವಿಟ್ಟು ನಿಮ್ಮ ತಲೆಯಿಂದ ತೆಗೆದು ಹಾಕಿ. ನಾವು ಇರೋವರೆಗೂ ಸುದ್ದಿಗಳನ್ನು ಹುಡುಕಿ ಹುಡುಕಿ ತಗೊಂಡು ಬರ್ತೀವಿ. ಅದನ್ನು ನೋಡಿ ಕೆಲವರು ಉರ್ಕೊಂಡು ಉರ್ಕೊಂಡು ಕಮೆಂಟ್ಸ್ ಮಾಡೋದು ಬಿಡಬೇಡಿ, ಮಾಡ್ತಾಯಿರಿ. ಯಾಕೆಂದರೆ ನಿಮ್ಮಂಥವ್ರು ಮಾಡಿದರೆ ತಾನೇ ನಾವು ಅದ್ರ ಮೇಲೆ ಮೇಲಕ್ಕೆ ಹೋಗೋಕ್ಕಾಗೋದು. ಆದರೆ ನಮ್ಮನ್ನು ಬೆಂಬಲಿಸೋಕೆ ಅಂತ ಬಹಳಷ್ಟು ಜನರು ಇಲ್ಲೇ ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನು ಹಾಕ್ತಾ ಇರ್ತಾರೆ, ಅದರ ಬಗ್ಗೆ ಹೇಳ್ತಾ ಇರ್ತಾರೆ. ಅವರ ಕಮೆಂಟ್ಸ್ ನೋಡಿ ನಾವು ಮುಂದೆ ಹೋಗ್ತಾ ಇರ್ತೀವಿ ಅಷ್ಟೇ. ಇದು ಗೆಳೆಯರೆ, 1000 ಕೋಟಿಯ F-35 ಕೊನೆಗೂ ಪೀಸ್ ಪೀಸ್ ಆಗಿ UKಗೆ ಹೋಗ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.